ದಯವಿಟ್ಟು ನನ್ನ ಮಗಳಿಗೆ ಮದುವೆ ಮಾಡಿಕೊಡಿ. ಅವರನ್ನೇ ನಂಬಿ ಕೂತಿದ್ದೇನೆ ನಾನು. 7 ವರ್ಷ ನಾವು ತಾಳ್ಮೆಯಲ್ಲಿ ಹೋಗಿದ್ದೇವೆ, ಟೈಮು ಕೊಟ್ಟಿದ್ದೇವೆ, ನಾನು ಅವನೊಟ್ಟಿಗೆನೇ ಇರಬೇಕು. ಟ್ರೂ ಆಗಿ ಲವ್ ಮಾಡಿದ್ದಾಳೆ, ಇಲ್ಲ ಅವನು ಹೋಗಿದ್ದಾನೆ ಅವತ್ತು. ನನ್ನ ಮಗಳು ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ. ಸಮಾಜದಲ್ಲಿ ಮಗುವಾಗ್ಲಿ ಮಗುವಿನ ತಾಯಿ ಆಗ್ಲಿ ತಲೆ ಎತ್ತಿ ನಡಿಬೇಕಾದ್ರೆ ಒಂದು ಮದುವೆ ಅಂತ ಆಗ್ಬೇಕು. ಹೆಣ್ಣೆತ್ತವ ಆ ತಾಯಿಗೆ ಗೊತ್ತು ಎಷ್ಟು ಕಷ್ಟ ಉಂಟು ಅಂತ. ಹಾಗೆ ಅವರ ತಾಯಿ ಸಹ ಒಂದು ಹೆಣ್ಣು ಎತ್ತಿದಾಳಲ್ವಾ, ಅದನ್ನು ಆಲೋಚನೆ ಮಾಡ್ಲಿ. ಅವನನ್ನು ಶಿಕ್ಷಿಸಿ ಅಂತ ನಾವು ಹೇಳ್ತಿಲ್ಲ, ಆ ಮಗುವಿಗೆ ಆಗ್ಲಿ ಅವಳಿಗೆ ಆಗ್ಲಿ ಲೈಫ್ ಕೊಡ್ಲಿ ಅಂತಾನೆ ಕೇಳ್ತಿರೋ. ಅವರವರು ಅನುಭವಿಸುವಾಗಲೇ ಗೊತ್ತು ಆ ನೋವು ಏನು, ಆ ಕಷ್ಟ ಏನು ಅಂತ. ಆಸ್ತಿ ಗೀಸ್ತಿ ಎಲ್ಲ ಇವ್ರು ಹೊಡೆಯೋ ಅಂದಾಜಲ್ಲಿ ಇರ್ಬೋದು ಅಂತ. ಮೂರೊತ್ತು ಗಂಜಿ ಕುಡ್ದಾದ್ರೂ ಕೂತ್ಕೊಳ್ತೇವೆ, ಇನ್ನೊಬ್ಬರ ಆಸ್ತಿ ಗೀಸ್ತಿ ನಮಗೆ ಅಗತ್ಯ ಇಲ್ಲ.
ಪುತ್ತೂರಿನಲ್ಲಿ ಬಹುದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿದಂತಹ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಸಂತ್ರಸ್ತೆಯ ತಾಯಿಯ ಜೊತೆಗೆ ಮಾತನಾಡಲಿಕ್ಕೆ ಬಂದಿದ್ದೇವೆ. ಬಹಳ ಮುಖ್ಯವಾಗಿ SP ಅಲ್ಲಿ ಹೋಗಿ SP ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಆ ಸಂಬಂಧವಾಗಿ ಅವ್ರ ಹತ್ರ ಮಾತನಾಡಿಸ್ಬೇಕು. ಮೇಡಮ್, SP ಅವರ ಹತ್ರ ಭೇಟಿಯಾಗಿ ಬಂದಿರಿ, ಏನಾಗ್ತಾ ಇದೆ ಕೇಸಲ್ಲಿ?
ಅದೇ ಏನಾಗ್ತಿದೆ ಅಂತ ಗೊತ್ತಿಲ್ಲ ಸರ್. ನಾವು ಸಹ SP ಅವ್ರ ಹತ್ರ ಹೋಗಿದ್ದೇವೆ. ಅವ್ರು ಹೇಳಿದ್ದಾರೆ ಅಂದರೆ ಕಾನೂನು ಥ್ರೂ ಹೋಗಬೇಕಷ್ಟೇ. ಹುಡುಗ ಅಂದರೆ ಅವನಿಗೆ ಒಪ್ಪಿಗೆ ಇಲ್ಲ ಅಂತೇಳಿದರೆ ಮದುವೆ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಹೇಳೋದು ಸರಿ, ಕಾನೂನು ಮುಖಾಂತರನೇ ಹೋಗ್ತದೆ. ಆದರೆ ಹೆಣ್ಣಿಗೆ ನ್ಯಾಯ ಮತ್ತೆ ಕೊಡಿಸ್ಬೋದು, ಅವಳಿಗೆ ಸಿಗ್ತದೆ, ನ್ಯಾಯ ಸಿಗ್ತದೆ ಅಂತ ಅವರು ಹೇಳ್ತಾರೆ. ಸರಿ, ನಾವು ಒಪ್ಕೊಳ್ತೇವೆ. ಅದರೊಂದು ರಿಜಿಸ್ಟರ್ ಆದರೂ ನಾವು ಒಳ್ಳೇದಿತ್ತು, ಒಂದು ಮದುವೆ ಆಗ್ತಿದ್ರೆ ಒಂದು ಲೋಕದಲ್ಲಿ ಅದು ತಲೆ ಎತ್ತಿ ಆದರೂ ಹೋಗ್ಬೋದಲ್ಲ, ಹೆಣ್ಣು ಆಗಲಿ ಮಗು ಆಗಲಿ ಹೋಗ್ಬೋದಲ್ಲ. ಈಗ ಕಾನೂನು ಪ್ರಕಾರ ಹೇಳ್ತದೆ, ಕಾನೂನು ಹುಡುಗನಿಗೆ ಇಷ್ಟ ಇಲ್ಲ ಅಂದರೆ ಮದುವೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಇನ್ನೇನು ನನಗೆ ದಾರಿ ತೋಚುತ್ತಾ ಇಲ್ಲ. ನಾನು ಇಲ್ಲಿ ashok rai ಆಗಲಿ ಅಥವಾ ನಮ್ಮ ಹಿಂದೂ ಮುಖಂಡರಾಗಲಿ ಎಲ್ಲರೂ ಬಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅಂದರೆ ನಿಮಗೆ ನ್ಯಾಯ, ಮಗಳಿಗೆ ನ್ಯಾಯ ಒದಗಿಸಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅವರನ್ನು ನಂಬಿ ಕೂತಿದ್ದೇವೆ. ನಾನು ಹೇಳೋದಿಷ್ಟೇ ashok rai ಅವ್ರ ಹತ್ರ, ದಯವಿಟ್ಟು ನನ್ನ ಮಗಳಿಗೆ ಮದುವೆ ಮಾಡಿಕೊಡಿ. ನೀವು ಹೇಳಿದ ಇದ್ರ ಮುಖಾಂತರನೇ ನಾನು ಮುಚ್ಚಳಿಕೆ ಪತ್ರ ಅವರು ಬರೆಸಿಕೊಟ್ಟು FIR ತೆಗೆಸಿದ್ದೇನೆ. ಇವಾಗತ್ತು ನಾನು ಕೇಳ್ತಿರೋದು ಇಷ್ಟೇ, ನನ್ನ ಮಗಳಿಗೆ ಮದುವೆ ಮಾಡಿಸಿಕೊಡಿ, ನಾವಿಷ್ಟೇ ಕೇಳ್ತಿರೋದು, ಬೇರೆ ಏನಿಲ್ಲ. ಅವರನ್ನೇ ನಂಬಿ ಕೂತಿದ್ದೇನೆ ನಾನು, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ.
ಈಗ 21 ವರ್ಷ ಆತನಿಗೆ, ಆತ ಒಪ್ಕೊಂಡಿಲ್ಲ ಅಂತಂದಾಗ,
ಒಪ್ಕೊಂಡಿಲ್ಲ ಅಂದಮೇಲೆ ಕಾನೂನು ಮುಖಾಂತರನೇ ಹೋಗ್ತದೆ ಸರ್. ಕಾನೂನು ಏನು ಹೇಳ್ತದೆ ಅದನ್ನೇ ಮುಂದುವರಿಸಬೇಕಷ್ಟೇ ಹೊರತು ನಮ್ಮ ಕೈಯಿಂದ ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ. 7 ವರ್ಷ ನಾವು ತಾಳ್ಮೆಯಲ್ಲಿ ಹೋಗಿದ್ದೇವೆ, ಅವರಿಗೆ ನಾವು ಟೈಮು ಕೊಟ್ಟಿದ್ದೇವೆ. ಇಷ್ಟೆಲ್ಲ ಆದ ನಂತರ ನಾನು ಒಪ್ಪುದೇ ಇಲ್ಲ ಅಂತ ಹೇಳಿದ್ರೆ ಕಾನೂನು ಮುಖಾಂತರ ಇನ್ನು DNA test ಅದು ಇದೆಲ್ಲ ಇದೆ, ಅದರ ಮುಖಾಂತರನೇ ಹೋಗ್ತದೆ ಅಷ್ಟೇ.
ಬಹಳ ಆತ್ಮೀಯರಾಗಿದ್ದರು, ಸ್ನೇಹಿತರಾಗಿದ್ದವರು. ಈಗ ಇಷ್ಟೆಲ್ಲ ಆಯಿತು, ಅವರನ್ನು ಜೈಲು ಪಾಲಾಗಿದ್ದಾರೆ, ವಾಪಸ್ ಆಗ್ತಾರೆ ಅಥವಾ ಮದುವೆ ಇದಕ್ಕೆ ಒಪ್ಪಿಕೊಂಡ್ರು ಅಂತ ಅಂದ್ಕೊಳ್ಳುವ. ಮದುವೆ ಆಯಿತು, ಹೇಗೆ ಬದುಕು? ಮದುವೆ ಚೆನ್ನಾಗಿರ್ತಾರೆ ಅಂತ ಅನ್ಕೋತೀರಾ ನೀವು?
ನಾವು ಅಂದ್ಕೊಳ್ತೇವೆ ಚೆನ್ನಾಗಿರ್ತೇವೆ ಅಂತ. ಅವಳಿಗೆ ಸಹ ನಂಬಿಕೆ ಇದೆ ನಾನು ಅವನೊಟ್ಟಿಗೆ ಚೆನ್ನಾಗಿ, ಯಾಕೆ ಅದಕ್ಕೋಸ್ಕರನೇ ಅವಳು ಇಷ್ಟರವರೆಗೆ ವೆಯ್ಟ್ ಮಾಡ್ತಿದ್ದಾಳೆ, ನಾನು ಅವನೊಟ್ಟಿಗೇ ಇರಬೇಕು, ಅವನೇ ಫಸ್ಟ್, ಅವನೊಟ್ಟಿಗೇ ನಾನು ಇರಬೇಕಂದ್ರೆ ಅವಳು ಟ್ರೂ ಆಗಿ ಲವ್ ಮಾಡಿದ್ದಾಳೆ, ಅವನೇ ಬೇಕು ನನಗೆ ಅಂತೇಳಿ ಇದರಲ್ಲಿ ಕೂತಿದ್ದಾಳೆ. ಇದು ಅವನ ಮೇಲೆ ಅವನಿಗೆ ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ, ಅವರ ಮನೆಯವರು ಅವನಿಗೆ ಇಷ್ಟ ಇಲ್ಲ ಅಂತಿಲ್ಲ, ಅವನು ಒಪ್ಪಿದ್ದಾನೆ ಅವತ್ತೇ ನಾನು ಆಗ್ತೇನೆ. ಮನೆಯವರು ಏನೋ ಅವನ ಮನಸ್ಸು ಪರಿವರ್ತನೆ ಮಾಡಿದರೆ ನಮಗೆ ಗೊತ್ತಿಲ್ಲ. ಈಗ ಒಂದೇ ಮದುವೆ ಆಗುದಿಲ್ಲ ಆಗುದಿಲ್ಲ ಅಂತಲೇ ಕೂತಿದ್ದಾನೆ. ನನ್ನ ಮಗಳು ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಮುಂದಕ್ಕೆ ಅವರ ಮನೆಗೆ ಹೋಗಿ ಸಂಸಾರ ಮಾಡುವವಳು ಅವಳು, ಅಲ್ಲಿ ಅವಳು ಎದುರಿಸಬೇಕು ಹೊರತು ನಾವಲ್ಲಿ ಬಂದು ಇದು ಮಾಡಲಿಕ್ಕೆ ಆಗುದಿಲ್ಲ. ಕಳಿಸ್ಲಿಕ್ಕೂ ನನಗೆ ಧೈರ್ಯ ಇಲ್ಲ, ಏನಾಗ್ತದೆ ಈಗ ಅಂದರೆ ನಾವು ಹೇಳೋದು ಇಷ್ಟೇ, ಮದುವೆ ಮಾಡಿಕೊಡಿ. ಒಂದು ಸಮಾಜದಲ್ಲಿ ಮಗುವಾಗಲಿ ಆ ಮಗುವಿನ ತಾಯಿ ಆಗಲಿ ತಲೆ ಎತ್ತಿ ನಡಿಬೇಕಾದ್ರೆ ಒಂದು ಮದುವೆ ಅಂತ ಆಗಬೇಕಲ್ವ. ಈಗ ಮದುವೆ ಆಗದೆ ನೆಕ್ಸ್ಟ್ ಆ ಹುಡುಗಿ ಹೊರಗಡೆ ಹೋಗುವಾಗ ಅವಳು ಎಷ್ಟು ಅದನ್ನು ಅನುಭವಿಸ್ಬೇಕು, ಆ ಮಗು ಮತ್ತು ತಾಯಿ. ಅದು ಹೆಣ್ಣೆತ್ತವ ಆ ತಾಯಿಗೆ ಗೊತ್ತು ಎಷ್ಟು ಕಷ್ಟ ಉಂಟು ಅಂತ. ಹಾಗೆ ಅವರ ತಾಯಿ ಸಹ ಒಂದು ಹೆಣ್ಣು ಎತ್ತಿದ್ದಾಳಲ್ವ, ಅದನ್ನು ಆಲೋಚನೆ ಮಾಡಲಿ, ಮಾಡಿ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಲಿಕ್ಕೆ ಅವರು ಮಗನನ್ನು ಅವ್ರು ಕನ್ವಿನ್ಸ್ ಮಾಡಲಿ ಅಷ್ಟೇ ಕೇಳೋದು ಅವ್ರ ಹತ್ರ.
ಈಗ ತುಂಬ ಜನ ನಾಯಕರು, ಮುಖಂಡರುಗಳು ಮತ್ತು ನಾಯಕಿಯರು ಎಲ್ಲ ಬಂದು ನಿಮಗೆ ಆಶ್ವಾಸನೆ ಕೊಟ್ಟಿದ್ದೀರಿ. ಯಾರಾದರೂ ಆ ಒಂದು ವಿಷಯದಲ್ಲಿ ಕಾರ್ಯೋನ್ಮುಖರಾಗ್ತಾ ಇದ್ದಾರಾ?
ಇದ್ದಾರೆ, ಪ್ರತಿಭಾ ಕುಲಾಯಿ ನಮ್ಮ ಜೊತೆಯೇ ಇದ್ದಾರೆ. SP ಒಟ್ಟಿಗೆಲ್ಲ ನಮ್ಮನ್ನು ಸಂಪರ್ಕ ಮಾಡಿ ಕೋರ್ಟಿಗೆ ಆಗಲಿ ಏನಕ್ಕಾಗಲಿ ಅವರು ನಮ್ಮ ಜೊತೆ ಇದ್ದಾರೆ, ನ್ಯಾಯ ಕೊಡಿಸ್ತೇವೆ ಅಂತ ಅವರು ಪಾಪ ತುಂಬ ಇದು ಮಾಡ್ಕೊಳ್ತಿದ್ದಾರೆ. ಅವ್ರ ಕೆಲಸ ಇದನ್ನೆಲ್ಲ ಬಿಟ್ಟು ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತ ನಾವೊಂದು ಅವರನ್ನೇ ನಂಬಿ ಕೂತಿದ್ದೇವೆ. ಯಾಕೆಂದರೆ ಅಷ್ಟು ನಮ್ಮೊಟ್ಟಿಗೆ ಸಪೋರ್ಟಾಗಿ ಇದ್ದಾರೆ ಅವರು. ನಿಮಗೆ ನ್ಯಾಯ ಸಿಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮತ್ತು ದೇವರು ಮಹಾಲಿಂಗೇಶ್ವರನಿಗೆ ಬಿಟ್ಟದ್ದು ಸರ್ ಅಷ್ಟು.
ಪ್ರತಿಭಾ ಕುಲಾಯಿ ಅವರದು ನಿಮ್ಮ ಜೊತೆಗೂ ಮಾತಾಡ್ತಿದ್ದಾರೆ, ಅವ್ರ ಜೊತೆಗೂ ಮಾತಾಡ್ತಿದ್ದಾರೆ, ಏನಾದರೂ ಕಮ್ಯುನಿಕೇಷನ್ ಆಗ್ತಾ ಇದೆಯಾ?
ಹಾಂ, ಅದೇ ಫೋನ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಅವರು ಏನು ಡಿಸಿಷನ್ ಅವರು ಹೇಳ್ತಿಲ್ಲ, ಮಗ ತಗೊಳ್ಳಿ ಮಗ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮಗ ತಗೊಂಡ್ರೆ ಒಳ್ಳೆಯದಿತ್ತು, ಯಾಕೆಂದರೆ ಅವರವರ ಇದನ್ನು ಅವರೇ ಕಳ್ಕೊಂಡಾಗೆ ಆಗ್ತಾ ಇರೋದು ಸರ್, ನಾವಲ್ಲ. ನಾವು ನ್ಯಾಯ ಕೇಳ್ತಿದ್ದೇವೆ, ಹೆಣ್ಣು ಮಗಳಿಗೆ ಆದ ತಪ್ಪಿಗೆ ನ್ಯಾಯ ಕೇಳ್ತಿದ್ದೇವೆ ಹೊರತು ಅವನನ್ನು ಶಿಕ್ಷಿಸಿ ಅಂತ ನಾವು ಹೇಳ್ತಿಲ್ಲ. ಶಿಕ್ಷೆ ಅವನು ಜೈಲಿಗೆ ತಗೊಳ್ಳಿ ಅಂತ ನಾನು ಇಷ್ಟವರೆಗೆ ನಾನು ಹೇಳಿಲ್ಲ. ಅವನೇ ಜೈಲಲ್ಲೇ ಕೂತ್ಕೊಳ್ತಾನೆ ಅಂತ ಇದ್ಮೇಲೆ ಕೋರ್ಟೇ ತೀರ್ಮಾನ ತಗೊಳ್ತದೆ, ಏನಾಗಬೇಕು ಎಂಥದನ್ನು ಕೋರ್ಟೇ ತೀರ್ಮಾನ ತಗೊಳ್ಬೇಕಷ್ಟೆ.
ನಿಮ್ಮ ನಿರ್ಧಾರ ಕಾನೂನು ಹೋರಾಟ ಅಲ್ಲವೇ ಅಲ್ಲ.
ಅಲ್ಲ, ಮಗಳಿಗೆ ನ್ಯಾಯ ಕೊಡಿಸಲಿ, ಮದುವೆ ಮಾಡಿಸಿ ಕೊಡಿಸಲಿ ಅಂತ ಅಷ್ಟೇ ನನ್ನ ಹೋರಾಟ. ಅವರಿಗೆ ಅರ್ಥ ಆಗ್ತಾ ಇಲ್ಲ ನಾವು ಹೇಳೋದು ಅಷ್ಟೇ.
ಮಗಳು ಹೇಗಿದ್ದಾರೆ?
ಇದ್ದಾರೆ, ಕಾಯ್ತಾ ಇದ್ದಾಳೆ, ಹೇಗೂ ಬರ್ತಾನೆ ಒಂದಲ್ಲ ದಿವಸ ಬಂದು ಮಗುವನ್ನು ಅವಳನ್ನು ಒಪ್ಕೊಳ್ತಾನೆ ಅಂತ. ಆ ಇದರಲ್ಲಿ ಧೈರ್ಯ ಕೊಡ್ತಿದ್ದೇನೆ ಒಂದು ತಾಯಿಯಾಗಿ ನಾನು. ಮತ್ತು ಬೇರೆ ಏನು ಅವಳ ಎದುರು ನಾನು ಇದು ಮಾಡುವಾಗಿಲ್ಲ, ಯಾಕೆಂದರೆ ಇವಾಗ ಡೆಲಿವರಿ ಆದಷ್ಟೇ ಏನೋ ತುಂಬ ಕನಸು ಕಂಡಿಟ್ಟಿರ್ತಾರೆ, ಅದನ್ನೆಲ್ಲ ಇದು ಮಾಡಲಿಕ್ಕೆ ನಾನು ಸಹ ಇಷ್ಟಪಡಲ್ಲ. ಆದರೆ ಅವನು ಕೊಟ್ಟ ಆಶ್ವಾಸನೆಗೆ ಅವ ಬಂದು ಅವಳಿಗೆ ಇದು ಕೊಟ್ಟರೆ ಸಾಕು, ಯಾಕೆಂದರೆ ಬಾಳು ಕೊಟ್ಟರೆ ಸಾಕು, ಅಂದರೆ ಲೈಫ್ ಕೊಡಲಿ ಆ ಮಗುವಿಗೆ ಆಗಲಿ ಅವನಿಗೆ ಆಗಲಿ ಅವಳಿಗೆ ಆಗಲಿ ಲೈಫ್ ಕೊಡಲಿ ಅಂತಲೇ ಕೇಳ್ತಿರೋದು.
ನಿರಂತರ ಕರೆಗಳು ಬರ್ತಾ ಇರ್ಬೋದು ಅಥವಾ ನಿರಂತರವಾದಂಥ ನಿಮ್ಮ ಸಂಬಂಧಿಕರಿರ್ಬೋದು, ಯಾವ ಯಾವ ರೀತಿಯ ಕಮೆಂಟ್ಸ್ ಬರ್ತಾ ಇದೆ ಮೇಡಮ್?
ಮಾಡ್ತಾರೆ ಸರ್, ಈ ಟೈಮ್ ಅವ್ರದ್ದು ಕೇಳುವಂಥದ್ದು, ನಾವು ಹೇಳುವಂಥದ್ದು ಎಲ್ಲದಕ್ಕೂ ಉತ್ತರ ಇದೆ ಅಲ್ವಾ, ಬರ್ತಾ ಇದೆ ಎಲ್ಲ ಇದರಲ್ಲಿ, ಅದೇ ಉತ್ತರನೇ. ಹೇಳಲಿಕ್ಕೆ ನಾನು ಏನು ಇಷ್ಟಪಡೋದಿಲ್ಲ, ಯಾಕೆಂದರೆ ಅವರವರ ಲೈಫಿಗೆ ಬಂದರೆ ಅವರವರು ಅನುಭವಿಸುವಾಗಲೇ ಗೊತ್ತು ಆ ನೋವು ಏನು, ಆ ಕಷ್ಟ ಏನು ಅಂತ.
ಅಷ್ಟು.
ಈಗ ಒಂದು ನೀವು ಅವರು ಮದುವೆಗೆ ಒಪ್ಕೊಂಡಿಲ್ಲ ಅಂತ ಅಥವಾ ಒಪ್ಕೊಳ್ತಾರೋ ಒಪ್ಕೊಳ್ತಿಲ್ವೋ, ಬಟ್ ನೀವು ಮದುವೆ ಆಗಲೇಬೇಕು ಅಂತ ಹೇಳುವಂಥದ್ದು, ಇದು ಏನಾದರೂ ಬೇರೆ ಬೇರೆ ಕಮೆಂಟ್ಗಳಿಗೆ ಕಾರಣ ಆಗ್ತಿದೆಯಾ?
ಅಲ್ಲ, ನಾವು ಕೇಳೋದು ಮದುವೆ ಆಗಲಿ ಅಥವಾ ಅವ ಮದುವೆಯಾಗಿ ಅವನು ಕರ್ಕೊಂಡು ಹೋಗಲಿ, ಅವನ ಆಸ್ತಿ ಮಗುವಿಗೆ ಕೊಡಲಿ ಅಥವಾ ಹೆಂಡತಿಗೆ ಕೊಡಲಿ ಅಂತ ನಾವು ಅದನ್ನು ಬಯಸುವುದಿಲ್ಲ. ನಮಗೆ ಅವನು ಮದುವೆ ಆದರೆ ಸಾಕು ಅಷ್ಟೇ. ಅವ್ರು ನೆನೆಸ್ಬೋದು ಈಗ ನಾವು ಪಾಪದವರು, ನನ್ನ ಇನ್ನು ಮದುವೆಯಾಗಿ ಅದನ್ನೇ ಪ್ರೂಫ್ ಇಟ್ಕೊಂಡು ಅದರಲ್ಲೇ ಆಸ್ತಿ ಗೀಸ್ತಿ ಎಲ್ಲ ಇವರು ಹೊಡೆಯೋ ಅಂದಾಜಲ್ಲಿ ಇರ್ಬೋದು ಅಂತ. ಅಂಥದ್ದೇನು ನಮಗಿಲ್ಲ ಸರ್. ಇದಕ್ಕಿಂತ ಮುಂಚೆನೂ ನಾವು ಅಂಥ ಆಲೋಚನೆ ಮಾಡಿಲ್ಲ. ನಾವು ಮೂರೊತ್ತು ಗಂಜಿ ಕುಡ್ದಾದರೂ ಕೂತ್ಕೊಳ್ತೇವೆ, ಇನ್ನೊಬ್ಬರ ಆಸ್ತಿ ಗೀಸ್ತಿ ನಮಗೆ ಅಗತ್ಯ ಇಲ್ಲ. ದುಡ್ದು ಬೇಕಾದರೆ ನಾವು ಇದು ಮಾಡ್ತೇವೆ. ಅದಕ್ಕೋಸ್ಕರ ಇನ್ನೊಬ್ರು ಇವರು ಮದುವೆ ಮಾಡ್ಕೊಳ್ಳಿಕ್ಕೆ ಒಪ್ತಾರೆ, ಇದು ಫೋರ್ಸ್ ಮಾಡ್ತಿದ್ದಾರೆ ಅಂತ ಅವ್ನು ನೆನೆಸ್ಕೊಳ್ಬೇಡ. ಅವ್ನು ಮಾಡಿದ ತಪ್ಪಿಗೆ ಅವರು ಒಪ್ಕೊಳ್ಳಿ ಅಷ್ಟೇ. ಮಗಳನ್ನಾಗಲಿ ಮಗುವನ್ನಾಗಲಿ ಅವ್ರು ಮಾಡಿದ ಕೆಲವನ್ನೇ ಅಲ್ವ ಒಪ್ಪಿಸಿ ಎಲ್ಲ ನಾನು ಮದುವೆ ಆಗ್ತೇನೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಅಲ್ವಾ ಇದು ಮಾಡ್ಕೊಂಡದ್ದು. ಈಗ ಆಗುದಿಲ್ಲ ಆಗುದಿಲ್ಲ ಅಂತೇಳಿ ಆ ಹೆಣ್ಮಗುವಿನ ಇದು ನೋವು ಅವ್ನಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ನಾವು ಕೇಳ್ತಿರೋದು.
ಈ ಮಗು ಹುಟ್ಟಿದ ನಂತರದ ಕಾರ್ಯಕ್ರಮಗಳು
ಹೇಗೂ DNA test ಎಲ್ಲ ಆಗಬೇಕು ಸರ್. ಇನ್ನು ನಾಮಕರಣ ಆಗಲಿ ಏನೂ ಆಗಲಿ ಆಗಿಲ್ಲ. ನಾವು ವೆಯ್ಟ್ ಮಾಡ್ತಾ ಇದ್ದೇವೆ ಏನೋ ನಮಗೆ ನ್ಯಾಯ ಸಿಗ್ತದೆ ಅಂತ. 3 ತಿಂಗಳು DNA test ಆಗಿ ಅವರಿಗೆ ಈಗ ಹೇಗೂ ನಮ್ಮ ಮೇಲೆ ನಂಬಿಕೆ ಇಲ್ಲ, ಮಗು ಅವನದಲ್ಲ ಅಂತ ಹೇಳ್ತಿದ್ದಾನೆ. ಅದಕ್ಕೆ DNA test ಆಗಲಿ, ಅದರ ನಂತರನೇ ಕೋರ್ಟ್ ತೀರ್ಮಾನ ಕೊಡುತ್ತೆ. ಆ ದೇವರು ಇದ್ದಾರೆ, ಅದರ ದೇವರನ್ನೇ ನಂಬ್ಕೊಂಡಿದ್ದೇವೆ ನಾವಿಲ್ಲಿ. ಮತ್ತು ಶಾಸಕರು ಮತ್ತು ಇದು ಹಿಂದೂ ಮುಖಂಡರು ಎಲ್ಲ ಸೇರಿ ನಮಗೆ ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ. ಅಷ್ಟೇ, ನಾವು ಅದನ್ನೇ ವೆಯ್ಟ್ ಮಾಡ್ತಿದ್ದೇವೆ. ನಮಗೆ ನ್ಯಾಯ ಕೊಡಿಸಿದರೆ ಸಾಕು ಹೆಣ್ಣು ಮಗಳಿಗೆ, ಅಷ್ಟೇ ಕೇಳೋದು.
ಈಗ ಅಂಡರ್ ವರ್ಲ್ಡ್ನವರು ಒಬ್ಬರದ್ದು ಆಡಿಯೋ ವೈರಲ್ ಆಗ್ತದೆ, ನಾನು ಅಂಡರ್ ವರ್ಲ್ಡ್ ಡಾನ್ ಕಲಿಯೋಗೀಶ್ ಅಂತ ಹೇಳಿ. ನೀವು ದೂರು ಕೊಟ್ಟಿದ್ದೀರಿ ಮತ್ತು ನಿಮ್ಮ ಕಡೆಯವರು ಯಾರೋ ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಏನಾದರೂ ಆಗಿದೆಯಾ? ನೀವು ಏನಾದರೂ ಆಡಿಯೋ ಕೇಳಿದ್ರಾ?
ಕೇಳಿದ್ದೇನೆ, ಆಡಿಯೋ ಕೇಳಿದ್ದೇನೆ ಸರ್. ಆದರೆ ನನಗೂ ಅದಕ್ಕೂ ಯಾವ ಕಾಂಟ್ಯಾಕ್ಟ್ ಇಲ್ಲ. ಅಂಥದ್ದಿದ್ದರೆ ಇಷ್ಟುವರೆಗೆ ನ್ಯಾಯಕ್ಕೆ ನಾವು ಕಾಯ್ತಿಲ್ಲ ಆಯಿತು ಸರ್. ಇಷ್ಟು ತಾಳ್ಮೆಯಿಂದ ನ್ಯಾಯಕ್ಕೆ ಇನ್ನೂ ಸಹ ನಾವು ಕಾಯ್ತಿದ್ದೇವೆ ಅಂತ ಹೇಳಿದರೆ ಇಂಥದ್ದೆಲ್ಲ ಅವಶ್ಯಕತೆ ಇರಲಿಲ್ಲ ನಮಗೆ. ಆವಾಗಲೇ ಏನೋ ಮಾಡ್ಕೊಳ್ಬೋದಿತ್ತು. ಅದು ಹೇಗೆ ಬಂತು ಅಂತ ನನಗೆ ವಿಷಯ ಗೊತ್ತಿಲ್ಲ. ಅವರು ಮತ್ತೆ ನಿಜ ಹೇಳಿದ್ದಾರೆ ಮಾತ್ರ, ಒಂದು ಹೆಣ್ಣಿಗೆ ನ್ಯಾಯ ಸಿಗುವಲ್ಲಿ ಅವರು ಹೇಳಿದ್ದಾರೆ. ಏನೋ ಶೂಟೌಟ್ ಮಾಡ್ತಾರೆ ಅದಿದೆಲ್ಲ ಅದು ನಮ್ಗೆ ಗೊತ್ತಿಲ್ಲ. ನಾನು ಹೇಳ್ತಿರೋದಂದರೆ ಹುಡುಗಿಗೆ ನ್ಯಾಯ ಕೊಡಿಸುವ ಇದರಲ್ಲಿ ಮಾತಾಡಿದ್ದಾರೆ ಅವರು, ಸರಿ. ಆದರೆ ನ್ಯಾಯ ಕೊಟ್ಟರೆ ಒಳ್ಳೆಯದಿತ್ತು. ಯಾಕೆಂದರೆ ಒಂದು ಹೆಣ್ಣು ಹುಡುಗಿ ಇನ್ನೊಂದು ಹುಡುಗಿಗೆ ಇಂಥ ಇದಾಗಬಾರ್ದು. ಇವತ್ತು ಅವ ಬಚಾವಾಗಿ ಹೋಗ್ತಾನೆ, ನಾಳೆ ಇನ್ನೊಂದು ಹುಡುಗಿಗೆ ಮಾಡೋದಿಲ್ಲ ಅಂತ ಯಾವ ಗ್ಯಾರಂಟಿ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಮದುವೆ ಮಾಡಿಸಿ ಕೊಡಲಿ ಅಷ್ಟೇ ನಾನು ಕೇಳ್ತಿರೋದು, ಮತ್ತೇನಿಲ್ಲ. ಆ ವಿಷಯದಲ್ಲಿ ನಮಗೇನು ಅದಕ್ಕೂ ನಮಗೆ ಯಾವ ಸಂಬಂಧನೂ ಇಲ್ಲ.
ಇದು ಸಂತ್ರಸ್ತೆಯ ತಾಯಿ ಮಾತು. ಬಹಳ ಒಂದು ಮಾತನ್ನು ಹೇಳಿದ್ದಾರೆ ಅವರು, ಮದುವೆ ಮಾಡಿಕೊಡಿ ಸಾಕು, ನಿಮ್ಮ ಆಸ್ತಿ ಪಾಸ್ತಿಯ ಲೆಕ್ಕಾಚಾರದಲ್ಲಂತೂ ನಾವಿಲ್ಲ, ಬದಲಾಗಿ ನನ್ನ ಹೆಣ್ಣುಮಗಳು ಆಕೆಯ ಮಗುವಿನ ಜೊತೆಗೆ ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂತಾಗಬೇಕು, ಅದಕ್ಕೆ ಆ ಮಗುವಿಗೆ ತಂದೆ ಅನ್ನುವಂಥ ಸ್ಥಾನ ಕೊಡಬೇಕು ಅನ್ನುವಂಥದ್ದನ್ನು ಅವ್ರು ಕೇಳ್ಕೊತಾ ಇದ್ದೇವೆ ಅನ್ನುವಂಥದ್ದನ್ನು ಹೇಳಿದರು. ಮುಂದೆ ಈ ಕೇಸ್ನಲ್ಲಿ ಯಾವ ಯಾವ ರೀತಿಯಾದಂತಹ ಟ್ವಿಸ್ಟ್ಗಳು ಬರ್ತವೆ, ಟರ್ನ್ಗಳು ಬರ್ತವೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀವಿ. ಪ್ರತಿದಿನದ ಮುಂದಿನ ಕೇಸ್ನ ಅಪ್ಡೇಟ್ಗಳನ್ನು ಕೂಡ ನಿಮಗೆ ಸುದ್ದಿಯಲ್ಲಿ ಕೊಡ್ತಾ ಹೋಗ್ತೀವಿ. ಉಮೇಶ್ ಮಿತ್ತಡ್ಕ ಮತ್ತು ಅಶ್ವಥ್ ಜೊತೆಗೆ ದಾಮೋದರ ದೊಂಡೋಲೆ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.